ಸದ್ಯದಲ್ಲೇ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಬದಲಾಗ್ತಾ ಇದ್ದಾರೆ. ಇದಕ್ಕೆ ಅಂತಿಮ ತಯಾರಿ ನಡೀತಾ ಇದೆ. ಯಾವ್ಯಾವ ಆಧಾರದ ಮೇಲೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಬದಲಾಗ್ತಾರೆ? ಅದು ಮೋದಿ ಅಮಿತ್ ಶಾ ನಿರ್ಧಾರ ಆಗಿರುತ್ತಾ ಅಥವಾ ಇಲ್ಲಿ RSS ಪ್ರಮುಖ ಪಾತ್ರವನ್ನು ವಹಿಸುತ್ತಾ? ಯಾವ ಆಧಾರದ ಮೇಲೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರನ್ನ ನೇಮಕ ಮಾಡಲಾಗುತ್ತೆ ಅನ್ನೋ ಕುತೂಹಲಗಳಿವೆ. ಅದಕ್ಕೆ ಇಲ್ಲಿ ಉತ್ತರ ಕೊಡ್ತೀವಿ. ಯಾರ್ಯಾರೆಲ್ಲ ರೇಸ್ನಲ್ಲಿದ್ದಾರೆ, ಈ ಬಾರಿ ದಕ್ಷಿಣದವರಿಗೆ ಅವಕಾಶ ಸಿಗುತ್ತಾ ಅನ್ನೋ ದೊಡ್ಡ ಕುತೂಹಲ ಇದೆ. ಜೊತೆಗೆ ಯಾವ್ಯಾವ ಕ್ರೈಟೀರಿಯಾ, ಮಾನದಂಡಗಳ ಆಧಾರದ ಮೇಲೆ ಈ ಬಾರಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನ ಬದಲಾಯಿಸಲಾಗುತ್ತೆ. ಯಾಕಂದ್ರೆ ಬಿಜೆಪಿ ಶತಾಯಗತಾಯ ಈ ಬಾರಿ ದಕ್ಷಿಣದ ರಾಜ್ಯಗಳಲ್ಲಿ ಛಾಪು ಮೂಡಿಸ್ಬೇಕು ಅಂತ ಇದೆ. ಹಾಗೇನೆ ಗೆಲ್ಲಬೇಕು ಅಂತಿರುವ ಕೆಲವು ರಾಜ್ಯಗಳಿವೆ, ಅದರ ಆಧಾರದ ಮೇಲೆ ಸ್ಟ್ರಾಟಜಿ ಮಾಡಿಕೊಂಡು ರಾಷ್ಟ್ರೀಯ ಅಧ್ಯಕ್ಷರನ್ನ ಬದಲಾಯಿಸೋದಕ್ಕೆ ತಯಾರಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಬಿಜೆಪಿಗೆ ಇಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಯಾವುದೇ ರೀತಿ ಪವರ್ಫುಲ್ ಆದಂಥ ವ್ಯಕ್ತಿ ಆಗಿರಬೇಕು ಅಂತ ಏನೂ ಇಲ್ಲ. ಬಿಜೆಪಿಯ ಹೈಕಮಾಂಡೇ ಪವರ್ಫುಲ್ ಆಗಿದೆ. ಯಾರೇ ರಾಷ್ಟ್ರೀಯ ಅಧ್ಯಕ್ಷರಾದರೂ ಕೂಡ ಅದು ನಾಮಕೆ ವಾಸ್ತೆ. ನರೇಂದ್ರ ಮೋದಿ, ಅಮಿತ್ ಶಾ ಹೇಳ್ದಂತೆಯೇ ಅಧ್ಯಕ್ಷರು ಕೇಳ್ತಾರೆ. ಹಾಗಾದ್ರೆ ರೇಸಲ್ಲಿರೋರು ಯಾರು? ಕರ್ನಾಟಕದವ್ರಿಗೆ ಕೂಡ ಈ ಬಾರಿ ಅವಕಾಶ ಇದೆಯಾ? ದಕ್ಷಿಣದವರು ಅಂದ್ರೆ ಯಾರಿಗೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಆಗುವಂತ ಅವಕಾಶ ಸಿಗುತ್ತೆ, ಯಾವ್ಯಾವ ಕ್ರೈಟೀರಿಯಾದ ಮೇಲೆ ಅಂತ ಮೊದಲಿಗೆ ನೋಡೋದಾದ್ರೆ, ಇಲ್ಲಿ ಮೊದಲಿಗೆ ಬರುವಂಥದ್ದು ರೀಜನ್, ಅಂದ್ರೆ ಪ್ರದೇಶವಾರು ಯಾರನ್ನ ರಾಷ್ಟ್ರಾಧ್ಯಕ್ಷರನ್ನ ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಬಿಜೆಪಿ ನೋಡುವಂಥದ್ದು ನಾರ್ತ್ ಈಸ್ಟ್ಗೆ ಬಿಜೆಪಿ ಅವಕಾಶ ಕೊಡುತ್ತಾ ಈ ಬಾರಿ, ಅಥವಾ ಈ ಬಾರಿ ದಕ್ಷಿಣಕ್ಕೆ ಅವಕಾಶ ಕೊಡುತ್ತಾ? ಬಹಳ ಮುಖ್ಯವಾಗಿ ತಮಿಳುನಾಡು, ಕರ್ನಾಟಕದಂಥ ರಾಜ್ಯಗಳು, ಕೇರಳದಂಥ ರಾಜ್ಯಗಳು ನಮ್ಮ ತೆರಿಗೆ ನಮ್ಮ ಹಕ್ಕು, ಬಿಜೆಪಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ. ಬಿಜೆಪಿ ಏನಿದ್ರು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ್ ಅಲ್ಲಿನ ರಾಜ್ಯಗಳಿಗಷ್ಟೇ ಹೆಚ್ಚಿನ ಪ್ರಾಶಸ್ತ್ಯ ಕೊಡುತ್ತೆ. ದಕ್ಷಿಣದ ರಾಜ್ಯಗಳ ಬಗೆಗೆ ಬಿಜೆಪಿ ಗಮನನೇ ಕೊಡಲ್ಲ, ಯಾಕೆಂದ್ರೆ ಇಲ್ಲಿ ಬಿಜೆಪಿ ಅಧಿಕಾರದಲ್ಲಿಲ್ಲ ಅಂತ ಹೇಳಿ ಪದೇ ಪದೇ ಹೋರಾಟಗಳನ್ನು ಮಾಡ್ತವೆ. ಈಗ ಮತ್ತೊಂದು ಹಂತಕ್ಕೆ ಹೋರಾಟ ಹೋಗ್ತಾ ಇರೋದಕ್ಕೆ ಕಾರಣ ಡಿಲಿಮಿಟೇಷನ್ನ ಪ್ರಕ್ರಿಯೆಗಳು ಸದ್ಯದಲ್ಲೇ ಶುರುವಾಗ್ತವೆ ಅನ್ನುವಂಥದ್ದು. ಅಂದರೆ ಕ್ಷೇತ್ರ ವಿಂಗಡಣೆ ಆಗುತ್ತೆ, ಈಗಿರುವಂಥ ಲೋಕಸಭಾ ಕ್ಷೇತ್ರಗಳು ಹೆಚ್ಚು ಕಡಿಮೆ ಆಗ್ತವೆ, ಅದು ಜನಗಣತಿ ನಡೆಯುತ್ತೆ 2026ರಲ್ಲಿ. ಅದರ ನಂತರ 2028-29ರ ಚುನಾವಣೆಗಳ ಮೇಲೆ ಈ ಡಿಲಿಮಿಟೇಷನ್ ಪರಿಣಾಮ ಇರುತ್ತೆ. ಆ ಕಾರಣಕ್ಕೆ ದಕ್ಷಿಣದ ರಾಜ್ಯಗಳಿಗೆ ಸ್ಥಾನಮಾನಗಳು ಕಡಿಮೆ ಆಗ್ತವೆ. ಇದಕ್ಕೋಸ್ಕರ ಪ್ರದೇಶವಾರು ದಕ್ಷಿಣದವರಿಗೆ ಸಿಗುತ್ತೆ ಅನ್ನುವಂಥದ್ದಿದೆ. ಮತ್ತೊಂದು ಜೆಂಡರ್, ಇಲ್ಲಿ ಮಹಿಳೆಗೆ ಕೊಡಬೇಕು ಅನ್ನುವಂಥದ್ದು ಬಿಜೆಪಿಯ ತಲೆಯಲ್ಲಿದೆ.
ಹಾಗಾದ್ರೆ ಯಾರು ಮಹಿಳೆಯರು ಅದನ್ನು ಮುಂದಕ್ಕೆ ಹೇಳ್ಬೋದು. ಈಗ ಬಿಜೆಪಿನೇ ಈ ಒಂದು ಮಹಿಳಾ ಮೀಸಲಾತಿಯನ್ನು ಜಾರಿ ಮಾಡಿದೆ. 2029ರ ಲೋಕಸಭಾ ಚುನಾವಣೆಗೆ ರಾಜ್ಯ ಚುನಾವಣೆಗಳಲ್ಲೂ ಕೂಡ ಯಾವಾಗ ಅಧಿಕೃತವಾಗಿ ಅದು ಜಾರಿಯಾಗುತ್ತೋ ಚುನಾವಣಾ ಆಯೋಗ ಅದನ್ನು ತಗೊಳ್ಳುತ್ತೆ. ಅದು 2028-29ರ ವೇಳೆಗೆ ಅಂದರೆ ಅದಕ್ಕೂ ಕೂಡ ಡಿಲಿಮಿಟೇಷನ್ ಆಗಬೇಕು. ಇದೆಲ್ಲ ಅಂದರೆ ಒಂದು ಜನಗಣತಿ ಆಗಬೇಕು, ಅದು ಫೈನಲ್. 2026ರ ನಂತರ 33% ಮಹಿಳೆಯರಿಗೆ ಮೀಸಲಿದೆ. ಹಾಗಾಗಿ ದೇಶ ಮತ್ತು ರಾಜ್ಯದ ವಿಧಾನಸಭೆ ಲೋಕಸಭೆಗಳಲ್ಲಿ 33% ಮಹಿಳೆಯರೇ ಕಾಣಿಸ್ಕೋತಾರೆ. ಹಾಗಾಗಿ ಮಹಿಳೆಯರಿಗೆ ರಾಜ್ಯಾಧ್ಯಕ್ಷ ಕೊಟ್ಟರೆ ಹೇಗೆ? ಯಾಕಂದರೆ ಈಗಾಗಲೇ ಮಹಿಳೆಯರನ್ನ ರಾಷ್ಟ್ರಪತಿ ಮಾಡಿರುವಂಥ ಬಿಜೆಪಿ ಮಹಿಳೆಯರಿಗೆ ರಾಷ್ಟ್ರಾಧ್ಯಕ್ಷ ಸ್ಥಾನವನ್ನು ಕೊಟ್ಟರೆ ಮಹಿಳೆಯರನ್ನು ಮತ್ತಷ್ಟು ಬಿಜೆಪಿ ಕಡೆ ಸೆಳ್ಕೋಬಹುದು. ಈ congress ಸೇರಿದಂತೆ ಬೇರೆ ಬೇರೆ ಪಕ್ಷಗಳು ಮಹಿಳೆಯರಿಗೆ ಹೆಚ್ಚಿನ ಯೋಜನೆಗಳನ್ನು ಕೊಡೋದು, ಗೃಹಲಕ್ಷ್ಮಿ ಮಹಾಲಕ್ಷ್ಮಿ ರೀತಿ ಕೊಟ್ಟು ರಾಜ್ಯಗಳನ್ನು ಗೆದ್ದಿರೋದ್ರಿಂದ ಬಿಜೆಪಿ ನಾವು ರಾಷ್ಟ್ರಾಧ್ಯಕ್ಷೆಯನ್ನೇ ಮಹಿಳೆಯನ್ನ ಮಾಡ್ತೀವಿ ಅಂತ ಹೇಳಬಹುದು, ಮಾಡುವ ಸಾಧ್ಯತೆ ಇದೆ. ಮತ್ತೊಂದು ಕ್ರೈಟೀರಿಯಾ ಅಂದರೆ ಇಲ್ಲಿ RSSನ ಬೇಸ್ ಯಾರಿಗಿದೆಯೋ, ಯಾರು RSS ಮೂಲದಿಂದ ಬಂದಿದ್ದಾರೋ ಅವರನ್ನು ಬಿಜೆಪಿ ರಾಷ್ಟ್ರಾಧ್ಯಕ್ಷ ಮಾಡುವ ಸಾಧ್ಯತೆಗಳು ಇದ್ದಾವೆ. ಯಾಕಂದರೆ ಬಿಜೆಪಿಯನ್ನು ನಿಯಂತ್ರಿಸೋದು RSS ಅನ್ನೋದು ಎಲ್ರಿಗೂ ಗೊತ್ತು. ನರೇಂದ್ರ ಮೋದಿ ಅಷ್ಟೇ ಇತ್ತೀಚಿನ ತಮ್ಮ ಪಾಡ್ಕಾಸ್ಟ್ನಲ್ಲಿ ಹೇಳಿರುವಂಥದ್ದು, ನನ್ನನ್ನು ಸಂಪೂರ್ಣವಾಗಿ ನನ್ನನ್ನು ಒಬ್ಬ ವ್ಯಕ್ತಿತ್ವವನ್ನಾಗಿ ರೂಪಿಸಿದ್ದು RSS, ಅದರ ಪ್ರಭಾವ ಅತ್ಯಂತ ಹೆಚ್ಚು ಅಂಥೇಳಿ. ಹಾಗಾಗಿ RSSನ ಹಿನ್ನೆಲೆ ಇರುವವರೇ ಆಗ್ತಾರೆ. ನಾವು ನೋಡ್ಬೋದು, ದೆಹಲಿಯ ಮುಖ್ಯಮಂತ್ರಿಯಾಗಿ ರೇಖಾ ಗುಪ್ತಾ ಆಯ್ಕೆಯಾದಾಗ ಎಲ್ರಿಗೂ ಅಚ್ಚರಿಯಾಗಿತ್ತು, ರೇಖಾ ಗುಪ್ತಾ ಯಾಕೆ ಅಂತ. ಅವರು RSS ABVP ಮೂಲದಿಂದ ಬಂದವರು. ಹಾಗೇನೆ ನಾವು ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ನೋಡ್ತಾ ಬಂದರೆ ಬಿಜೆಪಿ ಅಚ್ಚರಿಯ ಆಯ್ಕೆಗಳನ್ನು ಕೊಡ್ತಾ ಇರುತ್ತೆ. ಅವರು ಕೂಡ RSS ಮೂಲದವರಾಗಿರ್ತಾರೆ, ABVPಯಿಂದ ಬೆಳೆದು ಬಂದಿರ್ತಾರೆ. ಅವರನ್ನು ಬಿಜೆಪಿ ಆಯ್ಕೆ ಮಾಡುತ್ತೆ ಮುಖ್ಯಮಂತ್ರಿಗಳಾಗಿ, ಇಲ್ಲ ದೊಡ್ಡ ದೊಡ್ಡ ಹುದ್ದೆಗಳಿಗೆ. ಇನ್ನು ಇಲ್ಲಿ ನಾಲ್ಕನೇ ಇಂಪಾರ್ಟೆಂಟ್ ಫ್ಯಾಕ್ಟರ್ ಇರುವಂಥದ್ದು, ಮೊದಲನೇದು ಪ್ರದೇಶವಾರು ಆದರೆ, ಎರಡನೇದು ಜೆಂಡರ್ ಆದರೆ ಮಹಿಳೆ ಅಥವಾ ಪುರುಷ ಯಾರಾಗಬೇಕು ಅನ್ನೋದಾದರೆ, ಮೂರನೇದು RSS ಆದರೆ, ನಾಲ್ಕನೆಯದು ಮೋದಿ ಮತ್ತು ಶಾ. ಈ ಫ್ಯಾಕ್ಟರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮೋದಿ ಶಾ ಜೊತೆಗೆ ಒಳ್ಳೆಯ ಸಂಬಂಧ ಯಾರಿಗಿದೆಯೋ ಅವರು ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಆಗ್ತಾರೆ ಅನ್ನುವಂಥದ್ದು. ಹಾಗಾದರೆ ಈ ನಾಲ್ಕು ಕ್ರೈಟೀರಿಯಾದಲ್ಲಿ ಯಾರು ಪ್ರಮುಖವಾಗಿ ಕಾಣಿಸ್ಕೊಳ್ತಾ ಇದ್ದಾರೆ, ಅದರಲ್ಲೂ ಸೌತ್ನವರು ಯಾರು ಅಂತ ನೋಡೋದಾದ್ರೆ ವನತಿ ಶ್ರೀನಿವಾಸ್ ಬಿಜೆಪಿಯ ವುಮೆನ್ ವಿಂಗ್ನ ಪ್ರೆಸಿಡೆಂಟ್ ಆಗಿರುವಂಥವ್ರು, ತಮಿಳುನಾಡಿನ ಕೊಯಮತ್ತೂರ್ ಸೌತ್ನಿಂದ MLA ಆಗಿರುವಂಥವ್ರು. ಇವರು ಕಮಲ್ ಹಾಸನ್ ಅವ್ರನ್ನ ಸೋಲಿಸಿದ್ರು. 2026ರಲ್ಲಿ ತಮಿಳುನಾಡು ವಿಧಾನಸಭಾ ಚುನಾವಣೆ ಬರ್ತಾ ಇದೆ. ಇದಕ್ಕೋಸ್ಕರ ಬಿಜೆಪಿ ತಮಿಳುನಾಡನ್ನ ಶತಾಯಗತಾಯ ಗೆಲ್ತೀವಿ ಅಂತ ಕಳೆದ ಶಿವರಾತ್ರಿಗೆ ಬಂದಂತ ಈ ಬಾರಿಯಲ್ಲಿ ಅಮಿತ್ ಶಾ ತಮಿಳುನಾಡಿನಲ್ಲಿ ಅಬ್ಬರಿಸಿದ್ದಾರೆ. ನಾವು ತಮಿಳುನಾಡಿನಲ್ಲಿ NDA ಮಿತ್ರ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ, ನೋಡ್ತಾ ಇರಿ ಅಂತ. ಅಣ್ಣಾಮಲೈ ಈಗಾಗಲೇ 234 ವಿಧಾನಸಭಾ ಕ್ಷೇತ್ರಗಳಲ್ಲೂ ಸುತ್ತ ಹಾಕಿ ಆ ಕ್ಷೇತ್ರಗಳನ್ನು ಗೆಲ್ಲೋದಕ್ಕೆ ನಿರಂತರ ತಯಾರಿ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ವನತಿ ಶ್ರೀನಿವಾಸ್ ಇವರನ್ನ ಬಿಜೆಪಿ ರಾಷ್ಟ್ರಾಧ್ಯಕ್ಷೆ ಮಾಡಬಹುದಾ? ಒಂದು ಕಡೆ ಮಹಿಳೆ ಅಂತನೂ ಆಗುತ್ತೆ, ಮತ್ತೊಂದು ಕಡೆ ಸೌತ್ಗೆ ಪ್ರಾಶಸ್ತ್ಯ ಕೊಟ್ಟಾಗುತ್ತೆ, ಮತ್ತೊಂದು ಕಡೆಯಲ್ಲಿ ತಮಿಳುನಾಡು ಚುನಾವಣೆಯನ್ನು ಗಮನದಲ್ಲಿ ಇಟ್ಕೊಂಡು ಮಾಡಿದಾಗುತ್ತೆ. ಈ ಮೂರು ಕ್ರೈಟೀರಿಯಾ ಇಟ್ಕೊಂಡು ಇವರನ್ನ ಮಾಡ್ತಾರಾ?
ಎರಡನೇ ಹೆಸರು ಡಿ ಪುರಂದರೇಶ್ವರಿ, ಸೌತ್ನವರು. ಬಹಳ ಪ್ರಮುಖವಾಗಿ ಇವ್ರನ್ನ ಸ್ಪೀಕರ್ ಮಾಡ್ತಾರೆ. 2024ರಲ್ಲಿ BJP ಗೆದ್ದಾಗ ಲೋಕಸಭೆಯಲ್ಲಿ ಇವರೇ ಸ್ಪೀಕರ್ ಆಗ್ತಾರೆ. ಯಾಕಂದರೆ ಇವರು ಚಂದ್ರಬಾಬು ನಾಯ್ಡು ಅವರ ಸಂಬಂಧಿಕರು, ಹಾಗೆ NTR ಅವರ ಪುತ್ರಿ. ಇವರು ಆಂಧ್ರ ಪ್ರದೇಶ BJPಯ ರಾಜ್ಯ BJP ಅಧ್ಯಕ್ಷರು ಕೂಡ. ಹಾಗಾಗಿ ಇವರನ್ನು ಮಾಡ್ತಾರಾ ಅನ್ನುವಂಥ ಚರ್ಚೆಗಳಿವೆ. ಇವರು ತುಂಬ ಸ್ಟ್ರಾಂಗ್ ವುಮನ್ ಅಂತ ಹೇಳಿ. ಜೊತೆಗೆ ಇನ್ನೊಂದು ಹೆಸರು ಸೌತಿಂದ ಬರ್ತಾ ಇರುವಂಥದ್ದು ಕಿಶನ್ ರೆಡ್ಡಿ. ಈಗಾಗಲೇ ಕೇಂದ್ರದಲ್ಲಿ ಸಚಿವರಾಗಿರುವಂಥ Kishan Reddy Telangana state BJP president ಆಗಿರುವಂಥವ್ರು. BJP ನಿಧಾನಕ್ಕೆ ತೆಲಂಗಾಣದಲ್ಲಿ ತನ್ನ ಪ್ರಾಶಸ್ತ್ಯವನ್ನು ಹೆಚ್ಚಿಸ್ಕೊಳ್ತಾ ಇದೆ. ಇವರನ್ನ ಮಾಡ್ತಾರಾ? ಯಾಕೆಂದರೆ ಇವರು 90s RSS ಹಿನ್ನೆಲೆ ಇರುವಂಥವ್ರು. BJP Narendra Modi ಜೊತೆಗೆ ಒಳ್ಳೆ ಸಂಬಂಧ ಇದೆ. ಇವರನ್ನ ರಾಷ್ಟ್ರ BJPಯ ರಾಷ್ಟ್ರಾಧ್ಯಕ್ಷ ಮಾಡ್ತಾರಾ ಅನ್ನುವಂಥ ಕುತೂಹಲ ಕೂಡ ಇದೆ. ಇನ್ನು ಮತ್ತೊಂದು ಹೆಸರು ಧರ್ಮೇಂದ್ರ ಪ್ರಧಾನ್, ಒರಿಸ್ಸಾದವರು. ಇವರು ಒರಿಸ್ಸಾದಲ್ಲಿ ಮೊದಲ ಬಾರಿ BJP ಚುನಾವಣೆ ಗೆದ್ದ ನಂತರ ಅಲ್ಲಿ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಒಂದು ಚರ್ಚೆಗಳಿತ್ತು. ಹಾಗೆ ಹರಿಯಾಣ, ಉತ್ತರ ಪ್ರದೇಶ ಗೆಲುವಿನ ಉಸ್ತುವಾರಿಯವರು. ಹರಿಯಾಣ ರಾಜ್ಯ BJP ಸೋತೇ ಬಿಡುತ್ತೆ ಅನ್ನುವಂಥ ರಾಜ್ಯವನ್ನು ಗೆಲ್ಲಿಸಿದ್ರು. ಉತ್ತರ ಪ್ರದೇಶದಲ್ಲಿ ಕೂಡ 2022ರಲ್ಲಿ ಉತ್ತರ ಪ್ರದೇಶ ಗೆದ್ದಾಗ ಅದರ ಉಸ್ತುವಾರಿಯಾಗಿದ್ದವರು. ಜೊತೆಗೆ ನರೇಂದ್ರ ಮೋದಿ, ಅಮಿತ್ ಶಾ ಜೊತೆಗೆ ಒಳ್ಳೆ ಸಂಬಂಧ ಇದೆ ಧರ್ಮೇಂದ್ರ ಪ್ರಧಾನ್ಗೆ. ಮಾನವ ಸಂಪನ್ಮೂಲ ಶಿಕ್ಷಣ ಸಚಿವರು ಕೂಡ ಆಗಿದ್ದವರು. ಇನ್ನೊಂದು ಪ್ರಮುಖ ಹೆಸರು ಭೂಪೇಂದ್ರ ಯಾದವ್. ಇವರು ಕೂಡ ಚುನಾವಣೆಗಳಲ್ಲಿ ದೊಡ್ಡ ದೊಡ್ಡ ಗೆಲುವನ್ನು ಕಂಡವರು. 2024ರ ಎಂಡಲ್ಲಿ ಏನು ಮಹಾರಾಷ್ಟ್ರ ಗೆದ್ಕೊಂಡ್ರು BJPಯವರು, ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗಿದ್ದಾರೋ, ಅದನ್ನ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು, ಅದರ ಉಸ್ತುವಾರಿಯಾಗಿದ್ದವರು. 2017ರಲ್ಲಿ ಯಾವಾಗ ಯೋಗಿ ಗೌರ್ಮೆಂಟ್ ಭರ್ಜರಿ ಬಹುಮತದ ಜೊತೆ ಗೆದ್ದು ಬಂತೋ ಆವಾಗ ಉತ್ತರ ಪ್ರದೇಶ ಚುನಾವಣಾ ಉಸ್ತುವಾರಿಯಾಗಿದ್ದವರು. ಹಾಗಾಗಿ ಭಾರಿ ಗೆಲುವುಗಳನ್ನು ಕಂಡಂಥವ್ರು. ಇವರಿಗೂ ಕೂಡ ಒಂದು ಅವಕಾಶ ಇದೆ, ಇವರು ಕೂಡ ಆಗುವ ಸಾಧ್ಯತೆ ಇದೆ ಅಂತ. ಇನ್ನೊಂದು ಶಿವರಾಜ್ ಸಿಂಗ್ ಚೌಹಾಣ್, ಕೃಷಿ ಮಂತ್ರಿ ಆಗಿರುವವರು, ಮಧ್ಯಪ್ರದೇಶದಲ್ಲಿ ಮೂರ್ಮೂರು ಬಾರಿ ಮುಖ್ಯಮಂತ್ರಿ ಆದಂಥವ್ರು, RSSನ ಹಿನ್ನೆಲೆ ಇವರಿಗಿದೆ. ಇವರು ಒಂದು ಕ್ಲೀನ್ ಇಮೇಜ್ ಇರುವಂಥ ಸಾಫ್ಟ್ ಫೇಸ್, ಆಲ್ಮೋಸ್ಟ್ ಎಲ್ಲರೂ ಕೂಡ ಕ್ಲೀನ್ ಇಮೇಜ್ನವರೇ ಇದ್ದಾರೆ. ಆದರೆ ಶಿವರಾಜ್ ಸಿಂಗ್ ಚೌಹಾಣ್ ಅಂದ್ರೆ ಇವರೊಂಥರ ಸಾಫ್ಟ್ ವ್ಯಕ್ತಿತ್ವ, ಇವರನ್ನ ಮಾಡಬಹುದು ಅನ್ನುವಂಥದ್ದು ಕೂಡ ಇದೆ. ಇದರ ಜೊತೆಗೆ ಅಚ್ಚರಿಯಾಗಿ ಕರ್ನಾಟಕದಿಂದ prahlad joshi ಅವರನ್ನೇನಾದರೂ ರಾಜ್ಯಾಧ್ಯಕ್ಷ ಮಾಡಬಹುದಾ ಅನ್ನುವಂಥ ಕುತೂಹಲ ಕೂಡ ಇದೆ. ಜೊತೆಗೆ ಅನುರಾಗ್ ಠಾಕೂರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಯುವ ನಾಯಕರು, ಅವರನ್ನ ಮಾಡ್ಬೋದಾ? ಹಿಮಾಚಲ್ ಪ್ರದೇಶದವರು ಅನುರಾಗ್ ಠಾಕೂರ್, ಕ್ರೀಡಾ ಮಂತ್ರಿ ಕೂಡ ಆಗಿದ್ರು, ಒಳ್ಳೆಯ ಮಾತುಗಾರರು, ಲೋಕಸಭೆಯಲ್ಲಿ BJPಯನ್ನ ಒಬ್ಬ BJPಯ ವೋಕಲ್ ಮಿನಿಸ್ಟರ್ ಆಗಿರುವಂಥವ್ರು, ಅವರನ್ನ ಮಾಡ್ತಾರ ಅನ್ನುವಂಥದ್ದು ಇನ್ನೊಂದು ಕುತೂಹಲ ಕೂಡ ಇದೆ. ಅಣ್ಣಾಮಲೈ ಅವರಾದ್ರೂ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವನತಿ ಶ್ರೀನಿವಾಸ್ ಅವರಿಗೆ, ಇಲ್ಲಾಂದ್ರೆ ತಮಿಳುನಾಡಿನಲ್ಲಿರುವಂಥ ಬೇರೆ ನಾಯಕರು, ಈಗ ಮುರುಗನ್ ರಾಜ್ಯಾಧ್ಯಕ್ಷರಾಗಿದ್ದರು, ಅವ್ರನ್ನ ಕೇಂದ್ರ ಮಂತ್ರಿ ಮಾಡಿದ್ದಾರೆ. ಕಳೆದ ಅವಧಿಯಲ್ಲೂ ಇದ್ದರು, ಈ ಬಾರಿ ಕೂಡ ಮಂತ್ರಿಯಾಗಿದ್ದಾರೆ. ಅವರನ್ನ ಏನಾದರೂ ತಮಿಳುನಾಡು ರಾಜ್ಯಾಧ್ಯಕ್ಷರನ್ನ ಮಾಡಿ ಅಣ್ಣಾಮಲೈ ಅವ್ರನ್ನ ರಾಷ್ಟ್ರಾಧ್ಯಕ್ಷರನ್ನ ಮಾಡಬಹುದಾ? ಈ ಮೂಲಕ ತಮಿಳುನಾಡನ್ನ ಗೆಲ್ಲೋದಿಕ್ಕೆ, ಪಕ್ಕದ ಕೇರಳ ಗೆಲ್ಲೋದಿಕ್ಕೆ ತಯಾರಿ ಮಾಡಬಹುದಾ? ಎಲ್ಲ ಕುತೂಹಲಗಳಿದೆ. ಸದ್ಯದಲ್ಲೇ ಅದಕ್ಕೆ ಬ್ರೇಕ್ ಬೀಳುತ್ತೆ. ಬಿಜೆಪಿ ಯಾರನ್ನ ರಾಷ್ಟ್ರಾಧ್ಯಕ್ಷ ಮಾಡುತ್ತೆ ಅನ್ನೋಂಥ ಕುತೂಹಲವಂತೂ ಎಲ್ಲ ಕಡೆ ಹೆಚ್ಚುತ್ತಾ ಇದೆ.